ಪ್ರಿಯ ವೀಕ್ಷಕರಿಗೆ YouTube Mama Hullikal ಮಾಡುವ ಅನಂತ ವಂದನೆಗಳು. ಹುಲಿಕಲ್ ದೇವಸ್ಥಾನದಲ್ಲಿ ನಡೆದ ಕಾರ್ಯಕ್ರಮ. ಪ್ರಿಯ ವೀಕ್ಷಕರೇ, ಪೂರ್ತಿ ವಿಡಿಯೋ ನೋಡಿ, ಆನಂತರ ನಿಮಗೆ ಇಷ್ಟವಾಗಿದ್ದರೆ ಕಾಮೆಂಟ್ ಮಾಡಿ.
ಬನ್ನಿ, ಎಲ್ಲ ಆಡಿ, ಎಲ್ಲರೂ ಆಡಿ, ಏನು ಇದೇನಿಲ್ಲ, ಆಡಿ ಬನ್ನಿ, ನಾಳೆ ಸಿಗಲ್ಲ.
இப்படி ரவுண்டா பெருசா பண்ணிக்கணும்.
ಹಂಗೆ ರೌಂಡ ಬನ್ನಿ.
நகரத்திலே.
ಎಲ್ಲ ಶಾಂತ ಮಮ್ಮಿ ಆಡಂಗ.
ಇಂಥ ಅದ್ಭುತವಾದ ದಿವಸ ಇವತ್ತು ಸಿಕ್ಕಿದೆ. ಇನ್ನು ಇಂಥ ಅದ್ಭುತವಾದ ದಿವಸವನ್ನು ನೀವು ಕಾಯಬೇಕು ಅಂದ್ರೆ ಒಂದು ವರ್ಷ ಕಾಯಬೇಕು. ಮಹಿಳಾ ಸಂಘದಿಂದ ಎಲ್ಲ ಬಂದು ತಮ್ಮ ಭಗವಂತನಿಗೆ ಲಾಲಿ ಹಾಡನ್ನು ಹಾಡಿ ಬಹಳ ಆನಂದವನ್ನು ಉಂಟು ಮಾಡಿದ್ದಾರೆ ನೋಡಿ.
ಹುಲಿಕಲ್ ಆಂಡಾಳ್ ಗೋಷ್ಠಿಯ ಮಹಿಳೆಯರು ಹಾಡನ್ನು ಹಾಡಿದ್ದಾರೆ. ಎಲ್ಲರೂ ಒಗ್ಗಟ್ಟಾಗಿ ಲಾಲಿ ಹಾಡನ್ನು ಹಾಡಿ ಭಗವಂತನಿಗೆ ಪಾತ್ರರಾಗಿದ್ದಾರೆ ಮತ್ತು ನಮ್ಮೆಲ್ಲರಿಗೂ ಆನಂದವನ್ನು ಕೊಟ್ಟಿದ್ದಾರೆ.
ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೇ, ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದಲ್ಲಿ ರಥೋತ್ಸವ ನಡೆಯಿತು. ರಥೋತ್ಸವದ ಮೂರನೇ ದಿವಸ ಕುದುರೆ ಉತ್ಸವ. ಕುದುರೆ ಉತ್ಸವ ಎಂದರೆ ಮಕ್ಕಳಿಗೆ ಬಣ್ಣವನ್ನು ಬಳಿದು ಮಕ್ಕಳನ್ನು ಕಳ್ಳರು ಎಂದು ಭಾವನೆಯಿಂದ ನೋಡಿ ಎಲ್ಲರೂ ಬಂದರು. ಭಗವಂತ ಬಾಗಲಿಗೆ ಬಂದಾಗ ಬಾಗಲು ದೇವಸ್ಥಾನ ಮುಚ್ಚಿತ್ತು. ಆದರೆ ಆಂಡಾಳ್ ಗೋಷ್ಠಿಯವರು ತಮ್ಮ ಹಾಡನ್ನು ಹಾಡಿ ಭಗವಂತನೇ ಒಳಗೆ ಬರಬೇಕು ಎಂದು ಪ್ರಾರ್ಥನೆ ಮಾಡಿಕೊಂಡಾಗ ಭಗವಂತನಿಗೆ ಬಂದಿರೋ. ಇಲ್ಲಿ ನೋಡಿ, ಇದು ಇಂದು ನಡೀತಕ್ಕಂತಹ ಕಾರ್ಯಕ್ರಮ.
ಇಂತಹ ಕಾರ್ಯಕ್ರಮವನ್ನು ನಾವು ವೀಕ್ಷಿಸಬೇಕು ಎಂದರೆ ಮುಂದಿನ ವರ್ಷ ಮತ್ತೆ ಕಾಯಬೇಕು. ಯಾರಿಗೆ ಬರಲು ಸಾಧ್ಯವಿಲ್ಲವೋ ಗೊತ್ತಾಗುವುದಿಲ್ಲ. ಆದ್ದರಿಂದ ಇಂದು ಎಲ್ಲರೂ ಭಗವಂತನಿಗೆ ಗೋವಿಂದ ಗೋವಿಂದ ಎಂದು ನಾಮಸ್ಮರಣೆ ಮಾಡಿ. ಯಾರು ಬಂದಿರುವುದಿಲ್ಲ. ಗೋವಿಂದ ಗೋವಿಂದ ಗೋವಿಂದ. ಅದ್ಭುತ ಅದ್ಭುತ ದಿನ, ಅದ್ಭುತ ದಿನ. ಯಾರು ಬಂದಿರುವುದಿಲ್ಲ. ವಯಸ್ಸಾದವರಿಗೆ ವಯಸ್ಸಾದವರಿಗೆ ಆರೋಗ್ಯವಿಲ್ಲದವರಿಗೆ, ಕಾರ್ಯನಿಮಿತ್ತ ಬರಲು ಸಾಧ್ಯವಿಲ್ಲದೆ ಇರುವವರಿಗೆ, ವಿದೇಶದಲ್ಲಿರುವ ಮಕ್ಕಳಿಗೆ ಖಂಡಿತವಾಗಿ Youtube Mama Hullikal ಒಂದೇ ಬರೋದು ಕಾರ್ಯಕ್ರಮ. ಭಾಗ್ಯ ಎನ್ ಪ್ರಸಾದ್ ಎರಡರಲ್ಲೇ ಬರೋದು. ಕರ್ನಾಟಕದ ಅಯ್ಯಂಗಾರ್ಸಲ್ಲಿ ಎರಡೇ ಬರೋದು. ಆದಷ್ಟು ಸಾಧ್ಯವಾದಷ್ಟು ಸಬ್ಸ್ಕ್ರೈಬ್ ಮಾಡಿ. ಅಮೇರಿಕಾಗೆಲ್ಲ ಲಾಸ್ ಏಂಜಲ್ ಹೋಗಿ ಮೈ ಬೈಲಹಳ್ಳಿ ಮಾದಿಹಳ್ಳಿ ಉಗನೆ ಕಾರ್ಯಕ್ರಮವನ್ನು ನೋಡಿ ಎಲ್ಲರೂ ಆನಂದಪಟ್ಟಿದ್ದಾರೆ. ಈ ಸರಿ ನಮ್ಮ ಹುಲಿಕಲ್ ಗ್ರಾಮದ ಆಂಡಾಳ್ ಗೋಷ್ಠಿಯಿಂದ ನಡೆತಕ್ಕಂಥ ಸಮಾರಂಭವನ್ನು ನೋಡಿ ಎಲ್ಲರೂ ಪರಮಾನಂದ ಪಡಬೇಕು. ಇಂಥ ಸನ್ನಿವೇಶಕ್ಕೆ ಮಹಿಳಾ ಇವರಾದಂಥ ಸುಮಿತ್ರಾ ಸಂಪತ್ ಕುಮಾರನ್ ಅವರಿಗೆ ಮತ್ತು ಕುಮುದಾ ವೆಂಕಟೇಶನ್ ಅವರಿಗೆ ಮತ್ತು ಎಲ್ಲ ಇಲ್ಲಿ ಸೇರ್ತಕ್ಕಂಥ ಮಹಿಳೆಯರಿಗೆ ನಮ್ಮ ಧನ್ಯವಾದಗಳನ್ನು ತಿಳಿಸುತ್ತೇವೆ. Youtube Mama Hullikal ಗೋವಿಂದ.
ಸ್ವಾಮಿ ಒಳ್ಳೇದ್ ಮಾಡ್ಲಿ.
ಆ ಮಾಮಿ, ತಮ್ಮ ಎರಡು ಅಭಿಪ್ರಾಯ. ಇವತ್ತಿನ ರಥೋತ್ಸವಕ್ಕೆ ಬಂದಿದ್ರಲ್ವಾ,
ಉತ್ಸಾಹದಿಂದ ಎಲ್ಲ ಕಾರ್ಯಕ್ರಮಗಳನ್ನ ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಡ್ತಾ ಇದ್ದಾರೆ. ಮತ್ತೆ ಅದೇ ದೇವರಿಗೆ ವಿಶೇಷವಾದ ಒಡವೆ ವಸ್ತುಗಳನ್ನು ತಗೊಬಂದು ಅಲಂಕಾರ ಮಾಡಿಸಿ ಎಲ್ಲ ಉತ್ಸವಾದಿಗಳನ್ನ ತುಂಬಾ ವಿಜೃಂಭಣೆಯಾಗಿ ನಡೆಸಿದ್ದಾರೆ. ಇವತ್ತು ತೀರ್ಥ ಸ್ನಾನ ಅಂದ್ರೆ ದೇವರು ತೀರ್ ರಥೋತ್ಸವ ಆಗಿ ಮೂರನೇ ದಿವಸ ತೀರ್ಥ ಸ್ನಾನದ ಕಾರ್ಯಕ್ರಮದಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ದೀವಿ. ಯಾರು ರಥೋತ್ಸವಕ್ಕೆ ಈ ವರ್ಷ ಬರೋಕ್ಕಾಗಿಲ್ವೋ ಅವರು ಈ ಮೂಲಕ ನೋಡಿ ಆನಂದಿಸಿ. ಆದರೆ ಮುಂದಿನ ವರ್ಷ ತಪ್ಪಿಸ್ಕೊಳ್ಳದೆ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ. ಮತ್ತೆ ಹುಲಿಕಲ್ ಗೋಲಾಗೋಷ್ಠಿಗೆ ಇನ್ನೂ ತುಂಬ ಜನ ಸದಸ್ಯರು ಬಂದು ಸೇರ್ಕೊಂಡ್ರೆ ಇನ್ನೂ ಅಮೋಘವಾಗಿರುತ್ತೆ. ಹುಲಿಕಲ್ಲಿನ ಪಾರಾಯಣ ಬಹಳ ವಿಶೇಷವಾಗಿ ನಡೆದು ಬರ್ತಾ ಇದೆ. ಎಲ್ಲರೂ ಇದರಲ್ಲಿ ವರ್ಷ ಪೂರ್ತಿ ಬೇರೆ ಬೇರೆ ದಿನಗಳಲ್ಲಿ ಬೇರೆ ಬೇರೆ ಪ್ರಯುಕ್ತ ಪಾರಾಯಣ ಇರುತ್ತೆ. ಯಾರ್ಯಾರಿಗೆ ಯಾವಾಗ ಆಗುತ್ತೋ ಅವಾಗೆಲ್ಲ ಬಂದು ಪಾರಾಯಣದಲ್ಲಿ ಪಾಲ್ಗೊಂಡು ದೇವರ ಕೃಪೆಗೆ ಪ್ರಾ ಪಾತ್ರರಾಗಬೇಕಾಗಿ ಈ ಮೂಲಕ ವಿನಂತಿಸ್ತೀನಿ.
ಧನ್ಯವಾದಗಳಮ್ಮ.
ಪ್ರಿಯ ವೀಕ್ಷಕರೇ, ಯೂಟ್ಯೂಬ್ ಮಾಮ ತೆಗೆದಿರ್ತಕ್ಕಂತಹ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಅನಂತ ಧನ್ಯವಾದಗಳು. ನಿವೃತ್ತ ಪೊಲೀಸ್ ಕಮಿಷನರ್ ಕಸ್ತೂರಿ ರಂಗನ್ ಮತ್ತು ಗ್ರಾಮಸ್ಥರಿಂದ.